ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ಆಯಿತಾ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ಕಂಟೆಸ್ಟೆಂಟು ಯಾರಪ್ಪ ಅಂದರೆ ನಮ್ಮ ಬುಜ್ಜಿ ರಜತ್ ಅವರು. ಬುಜ್ಜಿ ರಜತ್ ಅವರು ನಿಜವಾಗ್ಲೂ ಕೂಡ ಒಳ್ಳೆ ಮನುಷ್ಯನೇ, ಆದರೆ ಅಧಿಕ ಪ್ರಸಂಗತನ ಜಾಸ್ತಿ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ನಾನು ತುಂಬ ಸರಿ ಹೇಳಿದ್ದೀನಿ, ತುಂಬ ಸರಿ ನಾನು ಹೇಳಿದ್ದೀನಿ. ಯಾಕೆಂದರೆ ತುಂಬ Over acting ಮಾಡ್ತಾರೆ ರಜತ್ ಅವರು. ಯಾಕೆಂತಂದರೆ ನೋಡಿ, ಇಲ್ಲಿ ಹೆಂಗೆ ಗೊತ್ತಾ ರಜತ್ ಅವ್ರದ್ದು ಒಂದು ಅವ್ರದ್ದು ಕ್ಯಾರೆಕ್ಟರ್ ಹೆಂಗೆ ಗೊತ್ತಾ, ನನಗನ್ಸಿರೋ ಪ್ರಕಾರ, ಏಯ್ ನಾನೇನು ಗೊತ್ತಾ, ನನ್ನಂಥ ಕಚಡ ನನ್ನ ಮಗ ನಿನ್ನೊಬ್ಬ ಇಲ್ಲ, ನನ್ನಂಥ ನಿನ್ನೊಬ್ಬ ಇಲ್ಲ, ನನ್ನ ತಂಟೆಗೆ ಬರಬೇಡ, ಒಯ್ದಾಕ್ಬಿಡ್ತೀನಿ, ಹೊಡೆದಾಕ್ಬಿಡ್ತೀನಿ. ನೋಡಿ, ಮಾಡೋನು ಬಾಯಲ್ಲಿ ಹೇಳಲ್ಲ, ಮಾಡ್ದಿಲ್ದವನೇ ಹೇಳೋದು. ಯಾಕೆಂದರೆ ಬಿಗ್ ಬಾಸ್ ಮನೇಲಿ ರಜತ್ತು ಅದೇ ಥರ ನಾನೇನೋ ಒಂದು ಹವಾ ಮೇಂಟೈನ್ ಮಾಡ್ತೀನಿ ಅನ್ನೋ ರೀತಿ ಆಯಿತಾ ಒಂದು ಗತ್ತನ್ನು ತೋರಿಸೋದು. ನಾನು ಅದನ್ನು ತುಂಬ ಸರಿ ಹೇಳಿದ್ದೀನಿ, ನಾನು ರಿವ್ಯೂ ಮಾಡತ್ತೀಗೂ ಕೂಡ. ಅಂದರೆ ತುಂಬ ಓವರಾಗಿ ಮಾಡ್ತಾರೆ ರಜತ್ ಅವರು ಅಂತ. ಏಕೆಂದರೆ ಚೈತ್ರ ಕುಂದಾಪುರ ಅವ್ರ ಜೊತೆ ಅಂತೂ ತುಂಬಾ ಓವರಾಗಿ ಮಾಡೋರು. ಯಾಕೆ ಅಂತಂದರೆ ಪಾಪ ಚೈತ್ರ ಕುಂದಾಪುರ ಅವರ ಒಂದು ಅಸಹಾಯಕತೆನ ಇವರು ಆಯಿತಾ ಎನ್ಕೇಜ್ ಮಾಡಿಕೊಂಡು ಅದರಿಂದ ಒಂದು ಕಂಟೆಂಟ್ ಮಾಡೋಕ್ಕೋಸ್ಕರವಾಗಿ ಪಾಪ ತುಂಬಾ ಹಿಂಸೆ ಕೊಡ್ತಾಯಿದ್ರು. ಆವಾಗಲೇ ನಾನು ಇಲ್ಲಿ ತುಂಬ ಓವರಾಗಿ ಮಾಡ್ತಾರೆ ನಮ್ಮ ರಜತ್ ಅವರು ಅಂತೇಳಿ. ಈಗ ಯಾಕೆ ರಜತ್ ಅವ್ರ ಬಗ್ಗೆ ವಿಡಿಯೋ ಅನ್ಕೊಳ್ತಾ ಇದ್ದೀರಾ? ಇಲ್ಲಿದೆ ವಿಡಿಯೋ. ಏನು ಲಾಂಗ್ ಇಟ್ಕೊಂಡು ವಿಡಿಯೋ ಮಾಡಿದ್ರಲ್ವ ವಿನಯ್ ಗೌಡ ಮತ್ತು ನಮ್ಮ ರಜತ್ ಬುಜ್ಜಿ, ಆಯಿತಾ? ಅದು ಎಷ್ಟು ದೊಡ್ಡ ಚರ್ಚೆ ಆಯಿತು, ಅದರಿಂದ ಕೇಸ್ ಆಯಿತು. ಇಬ್ಬರು ಕೂಡ ಪರಪ್ಪನ ಅಗ್ರಹಾರಕ್ಕೆ ಹೋದರು, ಮತ್ತೆ ಜಾಮೀನಿನ ಮೇಲೆ ಹೊರಗಡೆ ಬಂದರು ನಮ್ಮ ವಿನಯ್ ಗೌಡ ಮತ್ತು ನಮ್ಮ ಬುಜ್ಜಿ ರಜತ್ ಅವರು. ಅಲ್ಲಿಗೆ ಆಯ್ತು ಅರ್ಥ ಆಗಬೇಕಿತ್ತು ರಜತ್ ಅವರಿಗೆ, ರಜತ್ ಅವರಿಗೆ ಅರ್ಥ ಆಗಬೇಕಿತ್ತು. ಅದು ವಿನಯ್ ಗೌಡಗೆ ಅರ್ಥ ಆಯಿತು, ನಾವು ಮಾಡಿದ ತಪ್ಪು, ಓಕೆ ಅಪ್ಪ, ನಾವು ನಿನ್ನ ರಜತ್ನಿಂದ ಸ್ವಲ್ಪ ದೂರ ಇರೋಣ ಅಂತೇಳಿ ಅವ್ರ ಪಾಡಿಗೆ ಅವರು ಯಾರು ನಮ್ಮ ವಿನಯ್ ಗೌಡ ಅವರು ಡೆವಿಲ್ ಶೂಟಿಂಗ್ ಹೋದ್ರು, ಸರಿನಾ? ಈಗ ಜಾಮೀನು ಕೊಟ್ಟಂತಹ ನಮ್ಮ ನ್ಯಾಯಾಲಯ, ನಮ್ಮ ಷರತ್ತುಬದ್ಧ ಜಾಮೀನು ಕೊಡುವಂತಹ ನಮ್ಮ ನ್ಯಾಯಾಲಯ ಕೆಲವೊಂದು ವಿಷಯಗಳನ್ನ ಆ ಒಂದು ಬಿಡುಗಡೆಯಾಗುವಂತಹ ಖೈದಿಗಳಿಗೆ ಇಲ್ಲ ಆರೋಪಿಗಳಿಗೆ ಹೇಳುತ್ತೆ. ನಮ್ಮ ನ್ಯಾಯಾಧೀಶರು ಒಂದು ಆಜ್ಞೆಯನ್ನು ಅವ್ರಿಗೆ ಹೇಳುತ್ತೆ, ನೋಡ್ರಪ್ಪ ನಿಮ್ಮನ್ನ ಅಂದರೆ ನಿಮ್ಮ ಕಡೆ ಲಾಯರ್ ವಾದ ಮಾಡಿದ್ದಾರೆ ಆಯಿತಾ, ನಿಮ್ಮನ್ನ ಜಾಮೀನಿನ ಮೇಲೆ ಬಿಟ್ಟು ಕಳಿಸ್ತಾ ಇದ್ದೀವಿ, ಆದರೆ ನೀವು ಹೊರಗಡೆ ಹೋಗಿ ಮತ್ತೆ ಬಾಲ ಬಿಚ್ಚಂಗಿಲ್ಲ, ಬಾಲ ಬಿಚ್ಚಿದ್ರೆ ಆಯಿತಾ ಬಾಲ ಕಟ್ ಮಾಡ್ತೀವಿ ಅಂತಲೂ ಹೇಳಿರ್ತಾರೆ. ಅದಲ್ಲದೆ ಇನ್ನೊಂದು ವಿಷಯ ಹೇಳಿರ್ತಾರೆ, ನೀವು ಪ್ರತಿ ಆಯಿತಾ 15 ದಿನಕ್ಕೊಮ್ಮೆ ಬಂದು ಆಯಿತಾ ಪೊಲೀಸ್ ಸ್ಟೇಷನಲ್ಲಿ ಸಿಗ್ನೇಚರ್ ಹಾಕಬೇಕು, ನಾವು ಏನೇನೆಲ್ಲ ಹೇಳಿದ್ದೀವಿ ಅದನ್ನು ನೀವು ಪಾಲಿಸ್ಬೇಕು ಅನ್ನೋದನ್ನು ಆರೋಪಿಗಳಿಗೆ ಹೇಳಿ ಅವ್ರ ಹತ್ರ ರಿಜಿಸ್ಟ್ರಲ್ಲಿ ಸೈನ್ ಮಾಡಿಸ್ಕೊಂಡು ಅವ್ರನ್ನ ಬಿಡುಗಡೆ ಮಾಡುತ್ತೆ, ಆಯಿತಾ?
ಓಕೆ, ಇಷ್ಟೆಲ್ಲ ಯಾಕೆ ಹೇಳಿದ್ದೀನಿ ನಿಮ್ಗೆ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರವಾಗಿ, ಸರಿನಾ? ಅದನ್ನೆಲ್ಲ ಮಾಡಿ ಬಂದಂತಹ ನಮ್ಮ ಯಾರು ಬುಜ್ಜಿ ರಜತ್ ಅವರು ಮತ್ತು ವಿನಯ್ ಗೌಡ ಅವರು. ವಿನಯ್ ಗೌಡ ಅವರು ಅವ್ರ ಪಾಡಿಗೆ ಅವರನ್ನು ಪಾಲಿಸ್ತಾ ಇದ್ರು. ವಿನಯ್ ಗೌಡ ಅದು ಆ ಇನ್ಸಿಡೆಂಟ್ ಎಲ್ಲ ಆದ ನಂತರ ಇಂಟರ್ವ್ಯೂ ಕೂಡ ಹೇಳಿದ್ರು, ನನ್ನ ಒಂದು ಲೈಫಲ್ಲೇ ಇದೊಂದು ಆಯಿತಾ ಬ್ಲ್ಯಾಕ್ ಮಾರ್ಕ್, ನನ್ನ ಲೈಫಲ್ಲಿ ಯಾವತ್ತೂ ಕೂಡ ನಾನು ಈ ಥರ ಮಾಡ್ಕೊಂಡವನಲ್ಲ, ಈ ಥರ ಮಾಡ್ದವನೂ ಅಲ್ಲ, ಈ ಥರ ಪೊಲೀಸ್ ಮೆಟ್ಲು ಹತ್ತದವನೂ ಅಲ್ಲ ನಾನು. ಅವರು ತುಂಬ ಚೆನ್ನಾಗಿ ಬುದ್ಧಿ ಕಲ್ತಂಥ ವಿನಯ್ ಗೌಡ ಅವರು ಚಾಚು ತಪ್ಪದೇನೆ ನ್ಯಾಯಾಧೀಶರು ಏನೇನೆಲ್ಲ ಹೇಳಿದರೆ ಅದನ್ನು ಅವರು ಪರಿಪಾಲಿಸಿದ್ರು. ಅದಲ್ಲದೆ ಇವತ್ತು ಕೋರ್ಟ್ ಇತ್ತು, ಕೋರ್ಟ್ ಇದ್ದ ಕಾರಣವಾಗಿ ಬಂದು 500 ರೂಪಾಯಿ ಆಯಿತಾ ದಂಡ ಕೂಡ ಕಟ್ಟಿದ್ರು ವಿನಯ್ ಗೌಡವರು. ಅದಾದ ನಂತರ ಅವರು ಶೂಟಿಂಗ್ ಹೋದರು. ಅಂದರೆ ನಾನು ಏನು ಹೇಳಿದ್ದಾರೆ ನ್ಯಾಯಾಧೀಶರು, ನಾನು ಅದನ್ನು ಕರೆಕ್ಟಾಗಿದ್ದೀನಿ ಅಂತ ಅವ್ರು ನ್ಯೂಸಲ್ಲೂ ಕೂಡ ಹೇಳಿದರು. ಆದರೆ ರಜತ್ ಅವ್ರಿಗೆ ಯಾಕೆ ಗುಮ್ತಾ ಇದ್ದಾರೆ ಪೊಲೀಸರು ಅಂದರೆ ಕಾರಣ ಇಷ್ಟೇ. ಅಲ್ಲಿಂದ ಬಂದಂತಂದ್ರೆ ಜಾಮೀನಿನ ಮೇಲೆ ಹೊರಗಡೆ ಬಂದಂತಹ ನಮ್ಮ ರಜತ್ ಅವ್ರು ಏನಿದ್ದಾರೆ, ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂದ್ರೆ ನಮ್ಮ ರಜತ್ ಅವರು ಹೀರೋಯಿಸಮ್ ಅಂತಂದ್ರೆ ಜೈಲಿಗೆ ಹೋಗೋದೇ ಹೀರೋಯಿಸಮ್ಮು, ಆಯ್ತಾ? ಜೈಲಿಗೆ ಹೋಗೋದೇ ಹೀರೋಯಿಸಮ್ ಅಂತ ತಿಳ್ಕೊಂಡಿದ್ರೆ ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ಹೇ ನಾನು ಯಾರಿಗೂ ಬಕೆಟ್ ಹಿಡಿಯಲ್ಲ, ನಾನು ಹಾಗೆ ನಾನು ಹೀಗೆ ಅಂಥವ್ರನ್ನೆಲ್ಲ ತುಂಬ ಜನ ನೋಡ್ಬಿಟ್ಟಿದ್ದೀವಿ, ಎಲ್ಲ ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ. ಏ ನನ್ನ ಯಾರು ಅಳ್ಳಾಡ್ಸೋಕ್ಕಾಗಲ್ಲ, ಕುಯ್ದು ಬಿಡ್ತೀನಿ, ಎತ್ತು ಬಿಡ್ತೀನಿ. ನಮ್ಮ ರಜತ್ ಥರದ ಪುಡಿ ರೌಡಿಗಳನ್ನ ಆಯಿತಾ ತುಂಬ ಜನ ನಾವು ನೋಡ್ಬಿಟ್ಟಿದ್ದೀವಿ. ಯಾಕೆಂತಂದರೆ ಕಾನೂನನ್ನು ಎದುರಾಕೊಂಡು ನಾನು ಹಿಂಗೆ ಅಂದವ್ರನ್ನ ಕಾನೂನವ್ರು ಹೆಂಗೆ ಅನ್ನೋದನ್ನ ಅವ್ರು ತೋರಿಸ್ತಾರೆ. ಅದು ನಾವು ತುಂಬ ಜನ ನೋಡಿದ್ದೀವಿ, ಆಯಿತಾ? ಏಕೆಂದರೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಕಾನೂನನ್ನು ಯಾವತ್ತೂ ಕೂಡ ನಾವು ಎದುರಾಕಣಕ್ಕೆ ಹೋಗ್ಬಾರ್ದು, ಆಯಿತಾ? ಕಾನೂನು ನಮಗೆ ಏನನ್ನ ವಿಧಿಸಿರುತ್ತೆ ಅದಕ್ಕೆ ತಕ್ಕಂತೆ ನಾವು ನಡ್ಕೋಬೇಕು, ಅದಕ್ಕೆ ತಕ್ಕಂತೆ ನಾವು ನಡ್ಕೋಬೇಕು. ಏಕೆಂದರೆ ನಾವು ಕೂಡ ಈ ಕಾನೂನುಗಳ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ಆಯಿತಾ ಅಟೆಂಡ್ ಆಗಿರೋದ್ರಿಂದ ಕೋರ್ಟನ್ನು ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಅವ್ರು ಏನು ಹೇಳ್ತಾರೆ ನ್ಯಾಯಾಧೀಶರು ಅದಕ್ಕೆ ನಾವು ಭದ್ರಾಗಿರಬೇಕು, ಅದಕ್ಕೆ ನಾವು ಭದ್ರ ಆಗಿರಲೇಬೇಕು. ಇಲ್ಲ ಅಂದರೆ ಕಾನೂನು ಕೇಳಲ್ಲ, ನಮ್ಮ ಪುಂಗಿಗಳನ್ನೆಲ್ಲ ಕಾನೂನು ಕೇಳಲ್ಲ, ಆಯಿತಾ? ಯಾಕೆ ಅಂತಂದರೆ ನಾನು ಹೇಳ್ತಿರೋದು ನಿಮಗೆ, ಇವತ್ತು ರಜತ್ ಅವರು ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಹೋಗಿದ್ದಾರೆ. ಅಂದರೆ ಏಪ್ರಿಲ್ 29ರ ತನಕ, ಅಂದರೆ 14 ದಿನ ನ್ಯಾಯಾಂಗ ಬಂಧನ ವಿಧಿಸಿದೆ ಕೋರ್ಟ್ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇನೆ, ಆಯಿತಾ? ಜಾಮೀನಿನ ಮೇಲೆ ಬಂದಂತಹ ರಜತ್ ಅವರ ಒಂದು ಬಿಹೇವಿಯರ್ ಇರ್ಬೋದು, ಅವ್ರು ನಡ್ಕೊಂಡ ರೀತಿ ಇರ್ಬೋದು, ಅದೇ ರೀತಿ ಕೋರ್ಟಿಗೆ ಹಾಜರಾಗದೇ ಇರೋದಿರ್ಬೋದು, ಪೊಲೀಸ್ ಸ್ಟೇಷನಿಗೆ ಹೋಗಿ ಆಯಿತಾ ಸಿಗ್ನೇಚರ್ ಅಂದರೆ ರಿಜಿಸ್ಟ್ರಲ್ಲಿ ಸಿಗ್ನೇಚರ್ ಮಾಡದೇ ಇರೋದಿರ್ಬೋದು, ಇವೆಲ್ಲವೂ ಕೂಡ ಪೊಲೀಸರು ಗಮನಿಸ್ತಾರೆ. ಅದಲ್ಲದೇನೆ ಆಯಿತಾ, ನೀನು ಪೊಲೀಸರಿಗೆ ನಾನು ಅಂದರೆ ಪೊಲೀಸರು ಆಮೇಲೆ ನಿನಗೆ ಜಿಂತಕ್ಕ ತತ್ತ ತತ್ತ ಜುಮ್ತತ್ತ ಅಂತೇಳಿ ಆಯಿತಾ ಏನು ಮಾಡ್ಬೇಕು ಮಾಡ್ತಾರೆ ನಿನಗೆ. ನನಗೆ ನಗು ಯಾಕೆ ಬರ್ತಿದೆ ಗೊತ್ತಾ ಸ್ನೇಹಿತರೆ? ಜಾಮೀನಿನ ಮೇಲೆ ಬಂದಂತಹ ರಜತ್ ಅವರು ನಮ್ಮ ಬುಜ್ಜಿ ಏನು ಮಾಡಬೇಕಿತ್ತು, ಆರಾಮಾಗಿ ಆಯಿತಾ ನಮ್ಮ ಹೆಂಡತಿ ನಮ್ಮ ಮಕ್ಕಳು ನಮ್ಗೆ ಯಾಕಪ್ಪ ಅಂತೇಳಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೂಟಿಂಗ್ ಮಾಡಿಕೊಂಡು ಆರಾಮಾಗಿರ್ಬೇಕಿತ್ತು ತಾನೆ. ತಪ್ಪು ತಾನೆ. ಕಾನೂನ ಎದುರಾಕಣಕ್ಕೆ ಹೋಗ್ಬಾರ್ದು, ಕಾನೂನ ಯಾವತ್ತೂ ಎದುರಾಕಣಕ್ಕೆ ಹೋಗ್ಬಾರ್ದು, ಹಾಕೊಂಡು ಗುಮ್ಮುತ್ತೆ. ಯಾಕೆ ಬೇಕು ಇವೆಲ್ಲ? ನಿಜವಾಗ್ಲೂ ಕೂಡ ಅಕ್ಷತ ನೋಡಿದ್ರೆ ನಂಗೆ ತುಂಬ ಹೊಟ್ಟೆ ಉರಿಯುತ್ತೆ. ಯಾಕೆಂದರೆ ರಜತ್ ಅವರಿಂದ ಪ್ರಾಬ್ಲಮ್ ಆಗ್ತಿರೋದು ಅಕ್ಷತ್ ಅವರಿಗೆ. ಪಾಪ ಆ ಹೆಣ್ಣುಮಗಳು ಫಸ್ಟ್ ಇವ್ರು ಅರೆಸ್ಟ್ ಆದಾಗಲೂ ಕೂಡ ತುಂಬಾ ಓಡಾಡಿದ್ರು ಪೊಲೀಸ್ ಸ್ಟೇಷನ್ಗೆ. ಬಿಗ್ ಬಾಸಲ್ಲಿ ಇದ್ದಾಗಲೂ ಕೂಡ ರಜತ್ ಅವ್ರ ಬಗ್ಗೆ ತುಂಬಾ ಪಾಪ ಅವರು ಸಪೋರ್ಟ್ ಮಾಡಿದರು. ಆಗೂ ಒಂದು ಇಶ್ಯೂ ಆಗಿತ್ತು ಆಯಿತಾ, ರಜತ್ ಅವ್ರೇನೋ ಫಸ್ಟ್ ಲವರ್ದು ಏನೋ ಯಾರೋ ಫೋಟೋ ಹಾಕಿದ್ದಾರೆ, ಅದನ್ನು ಡಿಲೀಟ್ ಮಾಡಿ ಅಂತೇಳಿ ದುಡ್ಡು ಕೊಟ್ಟು ಪಾಪ ರಜತ್ ಅವ್ರ ವೈಫ್ ಅಕ್ಷತ್ ಅವರು ತುಂಬಾ ಅದರಿಂದ ನಾವು ಪ್ರಾಬ್ಲಮ್ನ ಅನುಭವಿಸಿದ್ರು. ನಾನು ಯಾಕೆ ರಜತ್ ಅವ್ರ ಬಗ್ಗೆ ನಾನು ಹಿಂಗೆ ಹೇಳ್ತಿದ್ದೀನಿ ಅಂದರೆ, ಯಾವುದು ಓವರ್ ಆಗಬಾರ್ದು ಸ್ನೇಹಿತರೆ, ಆಯಿತಾ? ಆ ಓವರ್ ಆ್ಯಕ್ಷನ್ ಬೇಡ. ಎಂತಕ್ಕೆ ಓವರ್ ಆ್ಯಕ್ಟಿಂಗು? ಹೇ ನಾನು ಒಂದವರೆಲ್ಲ ಮಣ್ಣಾಗಿದ್ದಾರೆ, ನಾನು ಒಂದವರೆಲ್ಲ ಮಣ್ಣಾಗಿದ್ದಾರೆ ಈ ಕಾಲದಲ್ಲಿ. ಇವತ್ತಿನ ಕಾಲದಲ್ಲಿ ಯಾರಿಗಾದ್ರೂ ನೀನು ಹಿಂಗಂದ್ರೆ ಆಯ್ತಾ ಅವ್ರ ರಿಯಾಕ್ಷನ್ನೇ ಬೇರೆ ಇರುತ್ತೆ. ಎಂಥವನು ಕೂಡ ಆಯಿತಾ, ನೀವು ಆಯಿತಾ ಹಣ ಅನ್ನೋದಕ್ಕೂ ಆಯಿತಾ ಒಗ್ಗಲ್ಲೋ ಅನ್ನೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಇವತ್ತಿನ ಕಾಲದಲ್ಲಿ ಯಾರು ಆಯಿತಾ ಹೇ ನಾನೇ ಅಂದರೆ ಹೇ ನಿನ್ನಂಥ ಒಂದು ಭಾರಿ ಜನ ನೋಡಿದ್ದೀನಿ ಸೈಡಿಗೆ ಹೋಗು ಅಂತಾರೆ, ಅಂತಾರೋ ಇಲ್ವೋ? ರಜತ್ಗಾಗಿರೋದು ಅದೇ. ಓವರ್ ಆ್ಯಕ್ಷನ್ ಮಾಡಿ ಇವತ್ತು ಮತ್ತೆ ಪೊಲೀಸರ ಕೈಗೆ ತಗಲಾಕೊಂಡಿದ್ದಾರೆ. ಅದು ಕೂಡ ಜಾಮೀನು ಇಲ್ದಂಗೆ 14 ದಿನ ನಮ್ಮ ರಜತ್, ಬುಜ್ಜಿ ರಜತ್ತು ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಬೇಕು ಆಯಿತಾ. ಅಂದರೆ ಏಪ್ರಿಲ್ 29ನೇ ತಾರೀಕಿನ ತನಕ ನಮ್ಮ ರಜತ್ ಅವರು ಪರಪ್ಪನ ಅಗ್ರಹಾರದಲ್ಲಿ ಇರಬೇಕು, ಯಾವುದೇ ಜಾಮೀನಿಲ್ಲ. ಕಾರಣ ಇಷ್ಟೇನೆ ಆಯಿತಾ. ಏನು ಜಾಮೀನ್ ಮೇಲೆ ಬಂದಂತಹ ನಮ್ಮ ರಜತ್ ಅವರು ಸುಮ್ಮನೆ ಇರಬೇಕಿತ್ತು. ನಮ್ಗೆ ಯಾಕೆ ನ್ಯಾಯಾಧೀಶರು ಏನು ಹೇಳಿದ್ದಾರೆ, ನಾವು ಹೋಗೋಣ, ಕೋರ್ಟ್ ಅಟೆಂಡ್ ಮಾಡೋಣ ಆಯಿತಾ, ಅವ್ರು ಏನು ಹೇಳಿದ್ದಾರೆ ಅದು ಆ ಪದ್ಧತಿ ನಾವು ನಡ್ಕೊಳ್ಳೋಣ ಅಂದಿದ್ರೆ ಈ ಕೇಸು ಮುಗ್ದೇ ಹೋಗಿರೋದು. ಆದರೆ ನಮ್ಮ ಬುಜ್ಜಿ ರಜತ್ ಅವರು ಆಯಿತಾ ನಾನು ಅನ್ನಕ್ಕೆ ಹೋದ್ರಲ್ಲ, ಪೊಲೀಸವರು ಮಗನೇ ಬಾ ನೀನು ನೋಡ್ಕೊಂತೀವಿ, ನಿನಗೊಂಚೂರು ಬುದ್ಧಿ ಕಲಿಸ್ತೀವಿ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗೋದಲ್ಲದೇ 14 ದಿನ ಜಾಮೀನು ಇಲ್ದಂಗೆ ಪರಪ್ಪನ ಅಗ್ರಹಾರದಲ್ಲಿ ನೀನು ಇರಬೇಕು ಅಂತೇಳಿ ಪರಪ್ಪನ ಅಗ್ರಹಾರಕ್ಕೆ ನಮ್ಮ ರಜತ್ ಅವ್ರನ್ನ ಕಳಿಸಿದ್ದಾರೆ. ಇಲ್ಲಿ ಒಂದು ನೀತಿ ಪಾಠ ಏನು ತಿಳ್ಕೋಬೇಕು ಗೊತ್ತಾ? ನಾನು ಎಲ್ಲರಿಗೂ ಹೇಳೋದೆ ಆಯಿತಾ, ನಾನು ಅಂತ ಯಾವಾಗ ಯಾರು ಅಂತಾರೋ, ಆಯಿತಾ, ಅವನಿಗೆ ಆಯಿತಾ ದುಶ್ಮನ್ಗಳು ಕಾಯ್ತಾ ಇರ್ತಾರೆ, ಯಾವಾಗ ಕೆಂಡಕ್ಕೆ ಕೆಡುವನ ಅವನು, ಯಾವಾಗ ಆಯಿತಾ ಅವನ್ನ ಕೆಡೋಬಿಟ್ಟು ಅವನಿಗೆ ಒಂದು ಗತಿ ಮಾಡೋಣ ಅಂತ. ಈ ಸಮಾಜದಲ್ಲಿ ಆಯಿತಾ ಹೇಗಿರಬೇಕು ಅಂತಂದರೆ ಎಲೆ ಮರೆಯ ಕಾಯಿ ಥರ ಇರಬೇಕು. ಎಲೆ ಮರೆಯ ಕಾಯಿ ಥರ ಇರೋದನ್ನು ನಮ್ಮ ಯಾರು ಪುನೀತ್ ರಾಜ್ಕುಮಾರ್ ಅವ್ರನ್ನ ನೋಡಿ ಕಲಿಬೇಕು, ಸುದೀಪ್ ಸರ್ ಅವ್ರನ್ನ ನೋಡಿ ಕಲಿಬೇಕು, ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರನ್ನ ನೋಡಿ ಕಲಿಬೇಕು. ಎಲೆ ಮರೆ ಕಾಯಿ ಥರ ಇರ್ತಾರೆ. ಪಾಪ ನಮ್ಮ ದರ್ಶನ್ ಅವರು ಕೂಡ ಒಂದು ಇನ್ಸಿಡೆಂಟ್ ಆದಮೇಲೆ ಅವರಲ್ಲಿ ಸ್ಟೇಷನಿಗೆ ಹೋಗಿ ಬಂದ ಮೇಲೆ ಆ ಸೊಂಟ ನೋವು, ಆ ಕಾಲು ನೋವು ಇಟ್ಕೊಂಡೆ ಪಾಪ ಅವರು ಪ್ರತಿ ಹಿರಿಂಗಿಗೆ ಅವ್ರು ಹೋಗ್ತಾರೆ. ಯಾಕೆಂದರೆ ಕಾನೂನಿಗೆ ಮರ್ಯಾದೆ ಕೊಡಬೇಕು ಅನ್ನೋದಕ್ಕೋಸ್ಕರ. ಹಾಗಾಗಿ ಕಾನೂನಿನ ಮುಂದೆ ಎಲ್ಲರೂ ಕೂಡ ಚಿಕ್ಕವರೇನೆ. ನೋಡಿ, ಮಾಡಿದ ತಪ್ಪಿಗೆ ನಮ್ಮ ರಜತ್ ಅವರು ಈಗ ಪರಪ್ಪನ ಅಗ್ರಹಾರಕ್ಕೆ ಹೋಗಂಗಾಯಿತು. ಇದರಲ್ಲಿ ಒಂದು ನೀತಿ ಪಾಠ ಏನಪ್ಪ ಅಂತಂದರೆ, ಉಪ್ಪು ತಿಂದವ್ನು ನೀರು ಕುಡಿಬೇಕು, ಓವರಾಗಿ ಆಡೋಕ್ಕೆ ಹೋಗ್ಬಾರ್ದು. ಓವರಾಗಿ ಆಡಿದ್ರೆ ಇದೇ ಗತಿ ಆಗೋದು, ಆಯಿತಾ? ಯಾಕೆ ಅಂದರೆ ಈಗ ರಜತ್ ಏನೋ ಹೋದ್ರು, 14 ದಿನ ಪರಪ್ಪನ ಅಗ್ರಹಾರದಲ್ಲಿ ಇದ್ದರು. ಆ ಕುಟುಂಬ ಏನು ಮಾಡಿದೆ, ರಜತ್ ಅವ್ರ ಅಪ್ಪ ಅಮ್ಮ ಏನು ಮಾಡಿದ್ದಾರೆ, ಅವ್ರ ವೈಫ್ ಅಕ್ಷತೆ ಏನು ಮಾಡಿದ್ದಾರೆ, ಅವ್ರ ಮಕ್ಳು ಏನು ಮಾಡಿದ್ದಾರೆ ಸಮಾಜದಲ್ಲಿ, ಆಯಿತಾ? ಈಗ ಎಲ್ಲ ವಿಡಿಯೋ ಕೆಳಗಡೆ ರಜತ್ಗೆ ಬೈಯೋದಲ್ದೇ ಅವ್ರ ಅಪ್ಪ ಅಮ್ಮ ಹೆಂಡ್ತಿಗೆ ಎಲ್ಲ ಸೇರಿಸಿ ಬೈತಾರಲ್ಲ, ಅದನ್ನು ಅವ್ರು ಯಾಕೆ ಕೇಳಬೇಕು? ರಜತ್ ಅವರೇ ನಿನ್ನ ಮುಂದೆ ಆದರೂ ಆಯಿತಾ, 14 ದಿನ ಪರಪ್ಪನ ಅಗ್ರಹಾರದಲ್ಲಿ ಇದ್ದ ಮೇಲೆ, ಅಲ್ಲಿ ಆಯಿತಾ ಕೈದಿಗಳೊಟ್ಟಿಗೆ ಇದ್ದ ಮೇಲೆ, ಅಲ್ಲಿಂದ ಬಂದ ಮೇಲೆ ನಿಮ್ಮ ಈ ಒಂದು ಬಿಹೇವಿಯರ್ ಚೇಂಜ್ ಆದರೆ ನಿಮ್ಮ ಫ್ಯೂಚರಿಗೆ ಇದು ಒಳ್ಳೆಯದು ಅಂತೀನಿ. ನಮಗೆ ನಿಮ್ಮ ಬಗ್ಗೆ ಬೈಬೇಕು ಅಂತನೋ ಮತ್ತೊಂದೋ ಏನಿಲ್ಲ. ಏಕೆ ಅಂತಂದರೆ ನೀವು ಬಿಗ್ ಬಾಸಲ್ಲಿ ಒಂದು ಸ್ಪರ್ಧಿಯಾಗಿದ್ದರಿಂದ ನಿಮ್ಮನ್ನು ನಾವು ಕೂಡ ಸಪೋರ್ಟ್ ಮಾಡಿದ್ದು. ತಪ್ಪಿದ್ದಾಗ ತಪ್ಪು ಅಂತ ಹೇಳಲೇಬೇಕು. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.